ಸ್ನೇಹಿತರೆ, ಅಯೋಧ್ಯೆಯಲ್ಲಿ ಪ್ರಧಾನಿಗಳು ಬಾಲರಾಮನ ಪ್ರತಿಷ್ಠಾಪನೆಯನ್ನ ಮಾಡಿದ್ರು. ಸ್ವತಃ ತಾವು ಗರ್ಭಗುಡಿಯ ಒಳಗೆ ರಾಮನಿಗೆ ಪೂಜೆಯನ್ನು ಕೂಡ ಮಾಡಿದ್ರು. ಇದಾದ ನಂತರ ಅವರು ಮಾಡಿದ ತಮ್ಮ ಭಾಷಣದಲ್ಲಿ ಜನವರಿ ಇಪ್ಪತ್ತೆರಡನ್ನ ದೇಶದಲ್ಲಿ ಹೊಸ ಕಾಲಚಕ್ರದ ಆರಂಭ ಅಂತ ಘೋಷಣೆ ಮಾಡಿದ್ರು. ಆದ್ರೆ ಮುಂದೆ ಆ ಚಕ್ರ ಹೇಗೆ ತಿರುಗಲಿದೆ ಎಂಬುದನ್ನ ನಾವು ನೋಡ್ಬೇಕಾಗಿದೆ. ಅವರು ಆ ಸ್ಪಷ್ಟತೆಯನ್ನ ಅವರು ಭಾಷಣದಲ್ಲಿ ಕೊಟ್ಟಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ modi ಅವರು ಅಧಿಕಾರಕ್ಕೆ ಬಂದಾಗ ಅವರು ನೀಡಿದ ಪ್ರಮುಖ ಭರವಸೆಗಳ ಚಕ್ರ ಉಲ್ಟ ಸುತ್ತುತ್ತಿದೆ ಎಂಬುದನ್ನ ನಾವು ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. ಅಟೆನ್ಷನ್ ಪ್ಲೀಸ್, ನಾನು ಚರಣ ವರ್ನಾಡ್. ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತದ ಆರ್ಥಿಕತೆಯು ಸುಮಾರು ಎರಡು ದಶಕಗಳ ಕ್ಷಿಪ್ರ ಬೆಳವಣಿಗೆಯ ನಂತರ ಮೂರು ವರ್ಷಗಳ ಕಾಲ ತೀವ್ರ ಕುಸಿತವನ್ನ ಕಂಡಿತು. ಎರಡ್ ಸಾವಿರದ ಮೂರು ನಾಲ್ಕರಿಂದ ವರ್ಷಕ್ಕೆ ಸರಾಸರಿ ಎಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಕೃಷಿಯೇತರ ಉದ್ಯೋಗದ ಬೆಳವಣಿಗೆಯು ತೀವ್ರವಾಗಿ ಕುಸಿತ ಕಂಡಿದೆ. ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ನರೇಂದ್ರ modi ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನ ಸೃಷ್ಟಿಸುವುದಾಗಿ ಭರವಸೆಯನ್ನ ನೀಡಿದ್ರು. ಈ ಬಣ್ಣ ಬಣ್ಣದ ಭರವಸೆಗಳನ್ನ ನಂಬಿದ ಯುವಕರು ಅವರನ್ನ ನಂಬಿ ಅಧಿಕಾರಕ್ಕೆ ತರಲು ಮತ ಹಾಕಿದ್ರು. ಆದ್ರೆ ಅವರ ಸರ್ಕಾರಕ್ಕೆ ಈ ಉದ್ಯೋಗ ಸೃಷ್ಟಿಯಲ್ಲಿ ಆಗಿರುವ ಕುಸಿತವನ್ನ ತಡೆಯೋದಕ್ಕೆ ಸಾಧ್ಯವೇ ಆಗ್ಲಿಲ್ಲ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತರ ಹೊತ್ತಿಗೆ ಕೋವಿಡ್ ತಾಪತ್ರಯ ಶುರುವಾಗುವ ಮೊದಲು ಭಾರತದ ಆರ್ಥಿಕತೆಯ ಪರಿಸ್ಥಿತಿ ಶೋಚನೀಯವಾಗಿತ್ತು. ಇದರಿಂದ ಅತಿ ಹೆಚ್ಚು ಸಂಕಷ್ಟಕ್ಕೆ ಒಳಗಾದವರೆಂದ್ರೆ ಯುವ ಜನತೆ. ಸದ್ಯ ಯುವಕರ ಭವಿಷ್ಯ ಎಷ್ಟು ಕರಾಳವಾಗಿತ್ತು ಎಂಬುದನ್ನು ತೋರಿಸೋದಕ್ಕೆ ಮೂರು ಉದಾಹರಣೆಗಳನ್ನ ನಾನು ಇಲ್ಲಿ ಕೊಡ್ತೇನೆ. ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತೀಯ ರೈಲ್ವೆ ತನ್ನ ವಿವಿಧ ಕೆಳಮಟ್ಟದ ಉದ್ಯೋಗಗಳಲ್ಲಿ ಅರವತ್ತ ಮೂರು ಸಾವಿರ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡೋದಕ್ಕೆ ಒಂದು ಅರ್ಜಿಯನ್ನ ಕರೀತದೆ. ಒಂದು ಕೋಟಿಯ ತೊಂಬತ್ತೊಂದು ಲಕ್ಷ ಪದವಿ ಮತ್ತೆ ಡಿಪ್ಲೊಮಾ ಓದಿದ ಯುವಕರು ಈ ಹುದ್ದೆಗಳಿಗೆ ಅಪ್ಲೈ ಮಾಡಿದ್ರು. ಒಂದು ವರ್ಷದ ನಂತರ ಪರ್ಸೋನಲ್ ಅಂಡ್ ಟ್ರೈನಿಂಗ್ ಡಿಪಾರ್ಟ್ಮೆಂಟ್ ಹನ್ನೆರಡು ಸಾವಿರ ಖಾಲಿ ಹುದ್ದೆಗಳಿಗೆ ಅರ್ಜಿಯನ್ನ ಕರೀತದೆ. ಆಗ ಒಂದು ಪಾಯಿಂಟ್ ಎರಡು ಕೋಟಿಗೆ ಹೆಚ್ಚು ಯುವಕರು ಅರ್ಜಿ ಸಲ್ಲಿಸ್ತಾರೆ. ಈ ಸಂಖ್ಯೆಯನ್ನ ನಮಗೆ ನೋಡುವಾಗ ಈ ದೇಶದಲ್ಲಿ ಯುವ ಜನರು ಎಷ್ಟು ಮಂದಿ ಇವತ್ತು ಉದ್ಯೋಗಕ್ಕಾಗಿ ಕಾತರದಿಂದ ಕಾಯ್ತಾ ಇದ್ದಾರೆ ಅನ್ನುವುದು ಕಾಣಿಸ್ತದೆ. ಇನ್ನೊಂದು, ಈ ಆಯ್ದ ಯುವಕರಿಗೆ ನಾಲ್ಕು ವರ್ಷಗಳ ಕಾಲ ಮಿಲಿಟರಿ ತರಬೇತಿಯನ್ನು ನೀಡೋದಕ್ಕೆ ಸರ್ಕಾರ ಅಗ್ನಿವೀರ್ ಎಂಬ ಯೋಜನೆಯನ್ನ ಜಾರಿಗೆ ತರ್ತದೆ. ಇದಕ್ಕೆ ಆಯ್ಕೆ ಆಗದೇ ಇರುವ ವಿಫಲರಾದ ಯುವಕರು ಹತಾಶೆಗೆ ಒಳಗಾದ್ರು. ಹತಾಶ ಯುವಕರು ಆತ್ಮಹತ್ಯೆ ಮಾಡಿಕೊಂಡ್ರು. ಬಿಹಾರದ ದಾನಪುರ ನಿಲ್ದಾಣದಲ್ಲಿ ಒಂದು ರೈಲಿಗೆ ಬೆಂಕಿ ಕೂಡ ಕೊಟ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಪ್ರಧಾನಿಯವರು ತಮ್ಮ ಭರವಸೆಗಳನ್ನ ಈಡೇರಿಸುವಲ್ಲಿ ವಿಫಲರಾದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬಂದಾಗ್ಲೂ ಕೂಡ ನಿರುದ್ಯೋಗದ ಸಮಸ್ಯೆಗೆ ಪರಿಹಾರವನ್ನ ಅವರು ಹುಡುಕ್ಲೇ ಇಲ್ಲ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಹೊತ್ತಿಗೆ ಜಿ ಡಿ ಪಿ ಬೆಳವಣಿಗೆಯು ನಾಲ್ಕು ಪಾಯಿಂಟ್ ಎರಡು ಶೇಕಡಕ್ಕೆ ಕುಸಿದಿದೆ. ಇದು ಹಿಂದೆಂದೂ ಕಾಣದಷ್ಟು ಕುಸಿತವನ್ನ ಕಂಡಿದೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಕಟವಾದ ಮೆಕೆನ್ಸಿ ವರದಿ ಈ ದೇಶ ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ ಒಂದು ಬ್ರೀಫ್ ಆಗಿ ಮಾತಾಡ್ತದೆ. ಮುಂದಿನ ದಶಕದಲ್ಲಿ ಭಾರತದ ಜಿ ಡಿ ಪಿ ವಾರ್ಷಿಕವಾಗಿ ಶೇಕಡ ಎಂಟರಿಂದ ಎಂಟು ಪಾಯಿಂಟ್ ಐದರಷ್ಟು ಬೆಳೆಯಲೇಬೇಕು. ಹೀಗಾದಾಗ ಮಾತ್ರ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತೆ ಇಪ್ಪತ್ತರಲ್ಲಿ ದಾಖಲಾಗಿದ್ದ ಜಿ ಡಿ ಪಿ ಏನಿದೆ ನಾಲ್ಕು ಪಾಯಿಂಟ್ ಎರಡು, ಇದರ ಡಬಲ್ ಆಗ್ತದೆ. ಆಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತೆ ಮೂವತ್ತರ ನಡುವೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತೆ ಮೂವತ್ತರ ನಡುವೆ ಒಂಬತ್ತು ಕೋಟಿ ಹೊಸ ಕೃಷಿಯೇತರ ಉದ್ಯೋಗಗಳನ್ನ ಸೃಷ್ಟಿ ಮಾಡೋ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಅವುಗಳಲ್ಲಿ ಆರು ಕೋಟಿ ಹೊಸ ಉದ್ಯೋಗಿಗಳು ವರ್ಕ್ ಫೋರ್ಸ್ಗೆ ಪ್ರವೇಶವನ್ನ ಪಡಿತಾರೆ. ಆದ್ರೆ ಈ ಎಲ್ಲ ಹೊಸಬ್ರು ಬರ್ತಿದಾರಲ್ಲ, ಅಷ್ಟು ಜನಕ್ಕೆ ಕೆಲಸ ಎಲ್ಲಿಂದ ಕೊಡೋದು? ಅವ್ರಿಗೆ ಮಾಡೋದಕ್ಕೆ ಕೆಲಸ ಇದೆಯಾ? ಇದೊಂದು ಪ್ರಶ್ನೆ ಇದೆ. ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದ ಬ್ಲಾವೆಟ್ನಿಕ್ ಸ್ಕೂಲ್ ಆಫ್ ಗವರ್ನೆನ್ಸ್ ಈ ಬಗ್ಗೆ ಮಾತನಾಡ್ತದೆ. ಕೋವಿಡ್ ನಿಂದಾಗಿ ಲಕ್ಷಾಂತರ ಜನ ಕೆಲಸವನ್ನ ಬಿಟ್ಟು ತಮ್ಮ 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 ರಾಜ್ಯಗಳಿಗೆ ಮರಳಿ ಹೋಗ್ತಾರೆ. ಒಂದು ದೊಡ್ಡ ವಲಸೆ ನಡೀತದೆ. ಕೋವಿಡ್ನ ಆಟ ಮುಗಿದಾಗ ಅವರು ಮತ್ತೆ ನಗರಗಳಿಗೆ ಅಥವಾ ಅವರ ಎಲ್ಲಿ ಕೆಲಸ ಮಾಡ್ತಿದ್ರು ಅಲ್ಲಿ ಬಂದು ಕೆಲಸ ಮಾಡೋದಕ್ಕೆ ಏನು ಉದ್ಯೋಗವೇ ಇರಲಿಲ್ಲ. ಇದರ ಪರಿಣಾಮವಾಗಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತು ಮತ್ತೆ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಡುವೆ ಆರು ಕೋಟಿ ಕಾರ್ಮಿಕರು ಕೃಷಿ ಕೆಲಸದ ಚಟುವಟಿಕೆಗೆ ಮರಳಿ ಬಂದ್ರು ಅಂತ ಆ ಅಧ್ಯಯನ ಹೇಳುತ್ತದೆ. ಎರಡು ಸಾವಿರದ ಹನ್ನೊಂದು ಮತ್ತೆ ಎರಡು ಸಾವಿರದ ಇಪ್ಪತ್ತ ಒಂದರ ನಡುವೆ ಹದಿನಾರರಿಂದ ಅರವತ್ತು ವಯಸ್ಸಿನ ಏಳು ಕೋಟಿ ಜನರು ಕೆಲಸ ಹುಡುಕುವ ಕೆಲಸವನ್ನೇ ಬಿಟ್ಟಿದ್ದಾರೆ. ಅಂದ್ರೆ ಅವರು ಕೆಲಸ ಹುಡುಕುವುದನ್ನೇ ಬಿಟ್ಟಿದ್ದಾರೆ, ಅವರಿಗೆ ನಂಬಿಕೆ ಇಲ್ಲ. ಇವರು ದೇಶದ ಕಾರ್ಮಿಕ ಬಲದಿಂದ ಹೊರಗುಳಿತಾರೆ. ಇದನ್ನ ಹೇಳಿದ್ದು ಬೇರೆ ಯಾರಲ್ಲ, ಇದೇ ಸರ್ಕಾರದ ಪೀರಿಯಾಡಿಕ್ ಲೇಬರ್ ಫೋರ್ಸ್ ಸ್ಟಡೀಸೇ ಈ ಮಾಹಿತಿಯನ್ನ ಬಹಿರಂಗಪಡಿಸಿದ್ದು. ಸದ್ಯ ಮೋದಿಯವರು ಹೇಳಿದ ಚಕ್ರ ಇದೆಯಲ್ಲ, ಕಾಲ್ಚಕ್ರ, ಹೊಸ ಕಾಲಚಕ್ರ, ಅದು ಮುಂದಕ್ಕೆ ಚಲಿಸ್ತಾನೆ ಇಲ್ಲ. ಅದು ಮುಂದಕ್ಕೆ ಹೋಗದಿದ್ರು ಪರವಾಗಿಲ್ಲ, ನಿಂತಲ್ಲೇ ನಿಂತಿದ್ರು ಫೈನ್. ಆದ್ರೆ ಈ ಚಕ್ರ ಹಿಂದಕ್ಕೆ ಓಡ್ತಾ ಇದೆ. ಯುವಕ ಯುವತಿಯರು ಉದ್ಯೋಗದ ಭದ್ರತೆ ಇಲ್ಲದೆ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಒಂದು ಕಡೆ ಉದ್ಯೋಗ ಸೃಷ್ಟಿ ಆಗದೇ ಇದ್ರೆ ಇನ್ನೊಂದು ಕಡೆ ಉನ್ನತ ಶಿಕ್ಷಣದ ಗುಣಮಟ್ಟದಲ್ಲಿ ಕೂಡ ಏಕಾಏಕಿ ದುರಂತಮಯವಾಗಿ ಕುಸಿತ ಕಂಡಿದೆ. ಕಳೆದ ಎರಡು ದಶಕಗಳಲ್ಲಿ ಯು ಜಿ ಸಿ ಮಾನ್ಯತೆ ಪಡೆದ ವಿಶ್ವವಿದ್ಯಾನಿಲಯಗಳೊಂದಿಗೆ ಸಂಯೋಜಿತವಾಗಿರುವ ಖಾಸಗಿ ಕಾಲೇಜುಗಳ ಸಂಖ್ಯೆ ಅಣಬೆಯಂತೆ ಹೆಚ್ಚಾಗ್ತಾ ಇದೆ. ಎರಡು ದಶಕಗಳ ಹಿಂದೆ ಸುಮಾರು ಹತ್ತು ಸಾವಿರ ಇದ್ದ ಖಾಸಗಿ ಕಾಲೇಜುಗಳ ಸಂಖ್ಯೆ ಈಗ ನಲವತ್ತ ಎರಡು ಸಾವಿರಕ್ಕೂ ಹೆಚ್ಚಾಗಿದೆ. ಇವೆಲ್ಲ ಇನ್ಸ್ಟಿಟ್ಯೂಟ್ಗಳು ಸುಳ್ಳು ಭರವಸೆಗಳನ್ನು ಕೊಡ್ತಾ, ಒಂದು ನಂಬಿಕೆಯನ್ನು ಸೃಷ್ಟಿಸ್ತಾ, ಫೀಸ್ ಅನ್ನು ಹೆಚ್ಚು ಮಾಡ್ತಾ ದುಡ್ಡು ಮಾಡೋದ್ರಲ್ಲಿ ಮುಂದುವರಿಸಿವೆ. ಉನ್ನತ ಶಿಕ್ಷಣ ಇನ್ನಷ್ಟು ದುಬಾರಿ ಆಗ್ತಾನೆ ಇದೆ. ಕಳೆದ ಎರಡು ವರ್ಷಗಳಿಂದ ಪಿ ಎಂ modi ಅವರು ಮಾಡ್ತಿರುವುದೆಲ್ಲವೂ ಕೂಡ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಯಲ್ಲಿ ಮತ್ತೆ ಅಧಿಕಾರಕ್ಕೆ ಬರುವುದಕ್ಕೆ ಅದಕ್ಕೆ ಬೇಕಾದ ಎಲ್ಲಾ ತಂತ್ರಗಳನ್ನು ಅವರು ಮಾಡ್ತಾ ಇದ್ದಾರೆ. ಅಯೋಧ್ಯೆಯಲ್ಲಿ ಮಾಡಿರುವ ರಾಮನ ಪ್ರತಿಷ್ಠಾಪನೆ ಕೂಡ ಇದಕ್ಕೆ ಒಂದು ಉದಾಹರಣೆ, ಅದು ಅವರ ತಂತ್ರ. ಇದರ ಮುಂದೆ ದೇಶ ಅನುಭವಿಸ್ತಾ ಇರುವ ಸಂಕಷ್ಟಗಳು ಮಣ್ಣು ಪಾಲಾಗಿ ಹೋಗಿದೆ. ಕಂಠ ಹರಿದುಕೊಂಡು ಕೂಗುವ ಘೋಷಣೆಗಳ ಮಧ್ಯೆ ದೇಶದ ನೋವಿನ ದನಿ ಕೇಳದಾಗಿದೆ. ಜನತೆಯನ್ನ ಎಲ್ಲಿ ಹೇಗೆ ನಿಯಂತ್ರಿಸಬೇಕು ಎಂಬ ಸ್ಪಷ್ಟತೆ modi ಅವರಿಗೆ ಇದೆ, ಅದನ್ನು ಅವರು ಮಾಡ್ತಿದ್ದಾರೆ. ನಾವು ಮಾತ್ರ ಭ್ರಮೆಯಿಂದ ತೇಲಾಡ್ತಾ ಇದ್ದೇವೆ, ಸಮಸ್ಯೆಗಳನ್ನ ಮರ್ತಿದ್ದೇವೆ. ಆದ್ರೆ ನಾವು ಸಮಸ್ಯೆಗಳನ್ನ ಮರ್ತಿದ್ರು ಸಮಸ್ಯೆಗಳು ನಮ್ಮನ್ನ ಮರೆಯಲ್ಲ. ಹುಚ್ಚು ನಾಯಿಯಂತೆ ಅವು ನಮ್ಮನ್ನ ಬೆನ್ನಟ್ಟಿ ಕಚ್ಚಲಿಕ್ಕಿದೆ. ಮುಂದೆ ಒಂದು ದಿನ ದಿಢೀರನೆ modi ಅವರು ಚುನಾವಣೆಯನ್ನ ಕೂಡ ಮುಂದೂಡಿದ್ರೆ ಅದರಲ್ಲೇನೋ ಅಚ್ಚರಿ ಇಲ್ಲ. ಹೀಗೆ ಆದ್ರೆ modi ಅವರು ಹೇಳಿದ ಭರತ ವರ್ಷದ ಹೊಸ ಕಾಲಚಕ್ರ ತುಂಬಾ ಸ್ಪೀಡ್ ಆಗಿ ಓಡ್ಲಿಕ್ಕಿದೆ, ಆದ್ರೆ ಮುಂದಕ್ಕೆ ಓಡಲ್ಲ, ಹಿಂದಕ್ಕೆ ಓಡುತ್ತೆ.